ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದರೆ ಏನು ಸಂದೇಶ ಆಯಿತು ಸರ್ ನಾನು ಕಾಂಗ್ರೆಸ್ ಅಧ್ಯಕ್ಷ ಅವರು ನಮ್ಮ ಲೀಡರ್ ಆಫ್ ದಿ ಅಬೂಷ ಕಾಂಗ್ರೆಸ್ ಅಧ್ಯಕ್ಷ ನಾವು ಭೇಟಿ ಮಾಡೋದು ನಾವು ಮಾತಾಡೋದು ನಾವು ಗೌರವ ಕೊಡೋದು ಪ್ರೋಟೋಕಾಲ ಮಿಸ್ ಮಾಡೋದು ಇವೆಲ್ಲ ನಾನು ಪಬ್ಲಿಕ್ನ ಚರ್ಚೆ ಮಾಡ್ತೇನೆ ನೀವೇನೋ ಸುಮ್ಮನೆ ನಿಮ್ಗೆ ಇಷ್ಟಪಡ್ದಂಗೆ ಯಾರ್ಯಾರೋ ಹೇಳಿದ್ರು ಅಂತ ಆಪ್ತಿ ರೆಕಾರ್ಡ್ ಹೇಳಿದ್ರು ರೆಕಾರ್ಡ್ ಹೇಳೋದು ಅಂತ ಏನೋ ನಿಮ್ಗೆ ಬಂದ ನೀವು ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಟಿ ವಿಗಿರುವಂಥ ಇದನ್ನು ಗೌರವನ ನೀವು ಹಾಳು ಹಾನ್ ಮಾಡ್ಕೋತು ಯಾವ ಸಂದೇಶ ಇಲ್ಲ ಭೇಟಿ ಮಾಡಿದ್ದೀವಿ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಮ್ಮ ಇದ್ರ ಬಗ್ಗೆ ನರೇಗಾ ಬಗ್ಗೆ ಏನೇನು ಕಾರ್ಯಕ್ರಮ ಮಾಡ್ತಾ ಅದನ್ನೆಲ್ಲ ತಿಳಿಸಿದ್ದೀವಿ ರಾಜ್ಯದಲ್ಲಿ ಆಗ್ತಾ ಇರೋಂಥ ಬಿ ಜೆ ಪಿ ಅವ್ರ ರಾಜಕಾರಣ ಕೂಡ ಚರ್ಚೆ ಮಾಡಿದ್ದೀವಿ